ವಹಿಸಬೇಕು. ಕನ್ನಡಕ್ಕಾಗಿ ಕೈ ಎತ್ತು, ಅದು ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅದು ಪಾಂಚಜನ್ಯವಾಗುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳನ್ನೆತ್ತಿದರೂ ಸಾಕು, ಅದು ಗೋವರ್ಧನಗಿರಿಯಾಗುತ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ಕನ್ನಡಕ್ಕಾಗಿ ಕೈ ಎತ್ತಲು ಬಂದಂತಹ ತಮ್ಮ ಜೀವನವನ್ನು ಸಾಗಿಸಲು ಸಾಧ್ಯ. ಅದೇ ರೀತಿ ಕನ್ನಡ ನಮ್ಮ ಕನ್ನಡಿಗರ ಉಸಿರು, ಕನ್ನಡ ನಮ್ಮ ಕನ್ನಡಿಗರ ಹೃದಯ, ಕನ್ನಡ ಅಂತಂದರೆ ನಮ್ಮ ಮಾತೃಭಾಷೆ, ಕನ್ನಡ ಅಂತಂದರೆ ನಮ್ಮ ಜೀವಕ್ಕಿಂತ ಹೆಚ್ಚು. ಅಂತಹ ಕನ್ನಡಕ್ಕೋಸ್ಕರ ನಾವು ನೀವು ಎಲ್ಲರೂ ಕಂಕಣಬದ್ಧರಾಗೋಣ ಎನ್ನುತ್ತಾ ಈ ಕವಿಗೋಷ್ಠಿಯನ್ನು ಸಸಿಗೆ ನೀರೆರೆಯುವುದರ ಮುಖಾಂತರ ಎಲ್ಲ ಅತಿಥಿ ಮಹೋದಯರು ಉದ್ಘಾಟಿಸುತ್ತಿದ್ದಾರೆ. ಎಲ್ಲರಿಗೂ ಜೋರಾದ ಚಪ್ಪಾಳೆಯ ಮುಖಾಂತರ ಈ ಕವಿಗೋಷ್ಠಿಯ ಉದ್ಘಾಟನಾ ಸಮಾರಂಭದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಉದ್ಘಾಟಕರಾದಂತಹ ಶ್ರೀ ಎನ್.ಎಂ. ಬಿರಾದರ್, ಸಂಸ್ಥಾಪಕ ಅಧ್ಯಕ್ಷರು, ಚಾಣಕ್ಯ ಕೆರಿಯರ್ ಅಕಾಡೆಮಿ ಗುರುಗಳೊಂದಿಗೆ ಎಲ್ಲ ಅತಿಥಿ ಮಹೋದಯರು. ಪುಸ್ತಕಗಳು ಜ್ಞಾನದ ಹೆಬ್ಬಾಗಿಲು. ಪುಸ್ತಕಗಳ ಜ್ಞಾನ ಮಸ್ತಕಕ್ಕೆ ಹೋಗಿ ಹೋದಾಗ ಮಾತ್ರ ಒಂದು ಸುಂದರವಾದ ಸಾಹಿತ್ಯ ರೂಪುಗೊಳ್ಳುತ್ತೆ ಅಂತಂತಹ ಹಿತನುಡಿಗಳನ್ನು ಕವಿಗಳಿಗೆ ಹೇಳಿದಂತಹ ಶ್ರೀಮತಿ ಶಾಂತಲಾ ಪಾಟೀಲ್ ಮೇಡಮ್, ಸಾಹಿತಿಗಳು, ಮುದ್ದೇಬಿಹಾಳಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ಡಾಕ್ಟರ್ ಮಾಧವ್ ಎಚ್ ಗುಡಿ, ಗೌರವ ಕಾರ್ಯದರ್ಶಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ವಿಜಯಪುರ, ಇವರು ಕವಿಗೋಷ್ಠಿಯನ್ನು ಉದ್ದೇಶಿಸಿ ಮಾತುಗಳನ್ನು ಹೇಳಬೇಕು ಅಂತ ವಿನಂತಿ ಮಾಡ್ಕೋತೇನೆ.